ಸೇಮ್ ಥಿಯೇಟರ್ ಅಲ್ಲಿ ಒಂದು ಸ್ಮಾಲ್ ಥಿಯೇಟರ್ ಅಲ್ಲಿ ಹೇಗಿರುತ್ತೋ ಅದೇ ತರ ಇದೆ, ಅದೇ ತರ setup ಇದೆ. ಅಕೋಸ್ಟಿಕ್ ಸೌಂಡ್ ಪ್ರೂಫ್ ಅಂತ ಕರೀತಾರೆ. ಸೊ ಇದನ್ನ ಹೆಂಗ್ setup ಮಾಡೋದು? ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಕ್ಚುಲಿ ಯೂತ್ಸ್ಗೆ ಆಗ್ಲಿ ಅಥವಾ ಯಾರಿಗೆ ಆಗ್ಲಿ ಮೂವಿ ನೋಡೋದು ತುಂಬಾ ಹುಚ್ಚಿರುತ್ತೆ. ಅಂದ್ರೆ ಮೂವಿ ನೋಡೋ ಟ್ರೆಂಡಿಂಗು ಎಲ್ಲರಿಗೂ ಇದ್ದೇ ಇರುತ್ತೆ. ಆದ್ರೆ ನಾವು ಥಿಯೇಟರ್ಗೆ ಹೋಗಿ ಮೂವಿ ನೋಡೋ ಎಫೆಕ್ಟೇ ಬೇರೆ. ಬಟ್ ಅದೇ ಎಫೆಕ್ಟ್ ನಮ್ಮ ಮನೆಯಲ್ಲೇ ಇದ್ರೆ ಹೇಗಿರುತ್ತೆ? ಸೊ ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಮನೆಯಲ್ಲೇ home theater setup ನ ಮಾಡ್ಕೋಬಹುದು. ಹೇಗೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಅಗಲ ಮನೆ ಇರಬೇಕು, ಪ್ರತಿ ಒಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನೋಡ್ತಾ ಇದೀರಲ್ಲ, ಒಳ್ಳೆ ಥಿಯೇಟರ್ ತರ ನೋಡೋ ಕಾಣಿಸ್ತಾ ಇದೆ. ಥಿಯೇಟರ್ ತರ ಕಾಣಿಸ್ತಾ ಇರೋದೇನು ಥಿಯೇಟರೇ ಇದು. ಸೇಮ್ ಥಿಯೇಟರ್ ಅಲ್ಲಿ ಒಂದು ಸ್ಮಾಲ್ ಥಿಯೇಟರ್ ಅಲ್ಲಿ ಹೇಗಿರುತ್ತೋ ಅದೇ ತರ ಇದೆ, ಅದೇ ತರ setup ಇದೆ. ಈ ತರ ಥಿಯೇಟರ್ ನ ನಿಮ್ಮೆಗೂ ಮಾಡಿಸ್ಬೋದು. ಏನೆಲ್ಲ ಬೇಕಾಗುತ್ತೆ, ಅಕೋಸ್ಟಿಕ್ ಸೌಂಡ್ ಪ್ರೂಫ್ ಅಂತ ಕರೀತಾರೆ. ಸೊ ಇದನ್ನ ಹೆಂಗ್ setup ಮಾಡೋದು, ಬನ್ನಿ ಮಾತಾಡ್ಸೋಣ. ನಮ್ ಜೊತೆ ಸದಾಶಿವ ಅವರು ಇದ್ದಾರೆ. ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ಆಕ್ಚುಲಿ ನಿಮ್ ಬಗ್ಗೆ ಕೇಳಿದೀನಿ ನಾನು.
ಓಕೆ.
ಆ, ಈ ತರ ಒಂದು home theater ಅಂದ್ರೆ ಮೀನ್ಸ್ ಮನೆಯಲ್ಲೇ ಥಿಯೇಟರ್ ನ ಸೃಷ್ಟಿ ಮಾಡೋದು ಹೆಂಗೆ ಅಂದ್ರೆ ಮಿನಿಮಮ್ ಬಜೆಟ್ ಎಷ್ಟಿದ್ರೆ ನಾವು ಮಾಡ್ಬೋದು?
ಓಕೆ. ಮಿನಿಮಮ್ ಬಜೆಟ್ ಅಂದರೆ ಸರ್, ಇವಾಗ ನಮ್ಮದು ಹೊಸದು ಪ್ರಾಜೆಕ್ಟ್ ಲಾಂಚ್ ಆಗಿದೆ, ಫೋರ್ ಕೆ ರೆಸಲ್ಯೂಷನ್ದು ಆಂಡ್ರಾಯ್ಡ್ ಪ್ರೊಜೆಕ್ಟ್ರು.
ಓಕೆ, ಅದೇ ಈಗ ನೋಡ್ತಾ ಇದೀವಲ್ಲ ಅದು. ಹಾ, ಓಕೆ, ಹಾ ಹಾ,
ಇದು ವೈಫೈಯಲ್ಲಿ ನಡೆಯುತ್ತೆ, plus U S B use ಆಗುತ್ತೆ. ಈ ಪ್ರೊಜೆಕ್ಟ್ರು ಮತ್ತೆ ನಿಮಗೆ ಸ್ಕ್ರೀನ್ ಒಂದು ಕೊಡ್ತೀವಿ.
ಓಕೆ,
ಸ್ಕ್ರೀನ್ ಬಂದು ನೂರು ಇಂಚು, ನೂರ ಇಪ್ಪತ್ತು, ನೂರ ಮೂವತ್ತ್ಮೂರು ಇಂಚಸ್ಸು, ನೂರ ಐವತ್ತು ಇಂಚಸ್ಸು ಲಾಂಚ್ ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಪ್ರೊಜೆಕ್ಷನ್ ಮಿನಿಮಮ್ ನಿಮ್ದು ಟ್ವೆಲ್ ಇಂದ ಫೋರ್ಟೀನ್ ಫೀಟ್ ಇಂಚಸ್ ಡಿಸ್ಟೆನ್ಸ್ ಇದ್ರೆ ನೂರ ಮೂವತ್ತ್ಮೂರು ಇಂಚಸ್ ಸ್ಕ್ರೀನ್ ಹಾಕೋಬಹುದು.
ಹ್ಮ್ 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 ಓಕೆ,
ಇನ್ನು ಸ್ವಲ್ಪ ಡಿಸ್ಟೆನ್ಸ್ ಹದಿನಾರು ಅಡಿ ಇಲ್ಲ ಹದಿನೆಂಟು ಅಡಿ ಇದ್ರೆ ನೂರ ಐವತ್ತು ಇಂಚಸ್ ಸ್ಕ್ರೀನ್ ಹಾಕೋಬಹುದು.
ಹ್ಮ್ ಹ್ಮ್ ಓಕೆ,
ಥಿಯೇಟ್ರಲ್ಲಿ ಹೆಂಗ್ ಫಿಲಿಮ್ ನೋಡ್ತೀರಾ, ಮತ್ತೆ four into three resolution screen ಇದು.
ಹ್ಮ್ ಹ್ಮ್ ಹ್ಮ್
ಇದು ನಾರ್ಮಲ್ ಮಾಡೋದು ಥಿಯೇಟ್ರಲ್ಲಿ ಸಿಕ್ಸ್ಟೀನ್ ಇಂಟು ನೈನ್ ಹಾಕ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ತುಂಬಾ ಪಿಕ್ಚರ್ಗಳು ಸಿನಿಮಾ ಸ್ಕೋಪ್ ಬರುತ್ತೆ. ಅಲ್ಲ, ಇದು ಏನಂದ್ರೆ ನಿಮ್ಗೆ ಥಿಯೇಟ್ರಲ್ಲಿ ಏನು ದೊಡ್ಡ ಸೈಜ್ ಕಾಣುತ್ತೆ, ಆ ಥರ ಸೈ ಸೈಜ್ ಸ್ಕ್ರೀನ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಅದೇ ಡಿಫ್ರೆಂಟ್ ಇರೋದು ಈ L E D project ಅಲ್ಲಿ.
okay ಓಕೆ
ಮತ್ತೆ ಡಿ ಎಲ್ ಪಿ ಪ್ರಾಜೆಕ್ಟ್ ಅಲ್ಲಿ ಏನಂದ್ರೆ ನಿಮ್ಗೆ ಯೂಟ್ಯೂಬ್ ಮತ್ತೆ Pen drive option ಇರಲ್ಲ.
ಓಕೆ.
ಸೊ ಈ ಪ್ರಾಜೆಕ್ಟ್ ಅಲ್ಲಿ ಎಲ್ ಇ ಡಿ ಪ್ರಾಜೆಕ್ಟ್ ಅಲ್ಲಿ ನಮ್ದು ಯೂಟ್ಯೂಬ್ನು ಡೈರೆಕ್ಟ್ ಮತ್ತೆ ವೈಫೈ ಪ್ಲಸ್ ಇದು ಆಂಡ್ರಾಯ್ಡ್ ಮೊಬೈಲ್ ಅಲ್ಲಿ ಏನ್ ಕಾನ್ಸೆಪ್ಟ್ ಇರುತ್ತೆ ಫೆಸಿಲಿಟಿ, ಆ ಫೆಸಿಲಿಟಿ ಇದು ಇದೆ ಈ ಪ್ರಾಜೆಕ್ಟ್ ಹಲ್ಕೋಯ್ ನಮ್ಮ ಕಂಪನಿದು.
ಓಕೆ. ಪೆನ್ ಡ್ರೈವ್ ಹಾಕೋ ಅವಶ್ಯಕತೆನೇ ಇಲ್ಲ, ಹಾಕ್ಬೋದು ಹಾಕ್ಬೋದು.
ಪೆನ್ ಡ್ರೈವ್ ಹಾಕೋಬಹುದು ನೀವು ಯಾವ್ದಾದ್ರು ವಿಡಿಯೋಸ್ ಇದ್ರೆ.
ಹ್ಮ್ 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 ಹ್ಮ್
ಮತ್ತೆ ನಿಮ್ಗೆ ವೈಫೈ ಇದ್ರೆ ನಿಮ್ಗೆ ವೈರಿಂಗ್ ಕನೆಕ್ಷನ್ ಏನ್ ಬೇಕಾಗಿಲ್ಲ.
ಓಕೆ.
ಡೈರೆಕ್ಟ್ ನಿಮ್ಗೆ ವೈಫೈ ರೋಟರ್ ಇಂದ ನಮ್ಗೆ ಇದು ಪ್ರಾಜೆಕ್ಟ್ ಅಲ್ಲಿ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಮತ್ತೆ ಇದು ಮೇಡ್ ಇನ್ ಇಂಡಿಯಾ, ಇದು ಇಂಡಿಯಾದಲ್ಲಿ ಮತ್ತೆ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇರೋದು.
ಹ್ಮ್ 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 ಓಕೆ.
ಸೊ ಇದರಿಂದ ಏನು ಪ್ರಾಬ್ಲಮ್ ಆದ್ರೆ ನಾವು ಇಲ್ಲೇ ಸಾಲ್ವ್ ಮಾಡ್ಕೊಡ್ತೀವಿ.
ಹಾಂ ಹಾಂ
ಮತ್ತೆ ಬ್ರಾಂಡೆಡ್ ತರ ಫುಲ್ ಕಂಪನಿ ಬ್ರಾಂಡೆಡ್. ಮತ್ತೆ ಬೇರೆ ನಿಮ್ದು ಪ್ರೊಜೆಕ್ಟರ್ ಮಾರ್ಕೆಟ್ ಅಲ್ಲಿ ಸಿಗತ್ತೆ, ಅದು ಬಂದು ನಿಮ್ಗೆ ಐದ್ ಸಾವಿರ ರೂಪಾಯಿಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ.
Okay.
L E D projector ಇಲ್ಲಿ ಮತ್ತೆ ಫೋರ್ ಕೆ ಪ್ರೊಜೆಕ್ಟರ್ ಹೇಳ್ತಾರೆ. ಅದು ಕಂಪನಿ ಗಿಂಪನಿ ಏನು ಇರಲ್ಲ.
ಹ್ಮ್ ಹ್ಮ್
ಇದು ನಮ್ದು ಓನ್ ಪ್ರಾಡಕ್ಟ್, ಇಲ್ಲಿ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಹಲ್ಕೋಯ್ ಕಂಪನಿ ಅಂತ. ನಿಮ್ಗೆ ಫುಲ್ ಗ್ಯಾರಂಟಿ ಒನ್ ಇಯರ್ಸ್ ಕೊಡ್ತೀವಿ.
ಓಕೆ ಸರ್, ಇವಾಗ ನೀವು ಏನು ಒಂದು ಲಕ್ಷ ಒಂದೂವರೆ ಲಕ್ಷ ಹೇಳಿದ್ರಲ್ವಾ, ಈ ಒಂದೂವರೆ ಲಕ್ಷದಲ್ಲಿ ಏನೇನು ಪ್ರೊಜೆಕ್ಟರ್ ಕೊಡ್ತೀರಾ, ಪ್ಲಸ್ ಸ್ಕ್ರೀನ್ ಕೊಡ್ತೀರಾ, ಪ್ಲಸ್ ಸ್ಪೀಕರ್ ಸ್ವಲ್ಪ.
ಹೌದು. ಹೌದು ಹೌದು ಫೈವ್ ಪಾಯಿಂಟ್ ಒನ್ ಸ್ಪೀಕರ್ ನಾವು ಇದರಲ್ಲಿ ಒಂದೂವರೆ ಲಕ್ಷದಿಂದ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಇದರಲ್ಲಿ ಬಂದು ಆಂಡ್ರಾಯ್ಡ್ ಫೋರ್ ಕೆ ಪ್ರೊಜೆಕ್ಟರ್ ಇದು.
ಹ್ಮ್ ಹ್ಮ್ ಹ್ಮ್
Four K projector plus one twenty inches, one ten, one thirty three inches screen ಕೊಡ್ತೀವಿ, ಫಿಕ್ಸೆಡ್ ಸ್ಕ್ರೀನ್ ಕೊಡ್ತೀವಿ.
hmm hmm ಓಕೆ.
ಪ್ಲಸ್ ಯಾರಿಗೆ ಬೇಡ ಅಂದ್ರೆ ಮೋಟರೈಸ್ ಸ್ಕ್ರೀನ್ ಕೊಡ್ತೀವಿ.
ಅಂದ್ರೆ ಬೇಕಾದ್ರೆ
ರಿಮೋಟ್ ಇಂದ ರಿಮೋಟ್ ಇಂದ ಆಫ್ ಮಾಡಿದ್ರೆ ಸ್ಕ್ರೀನ್ ಹಂಗೆ ಮೇಲೆ ಹೋಗುತ್ತೆ, ಮತ್ತೆ ಅಪ್ ಡೌನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಅದು ಮೋಟರೈಸ್ ಅಂತಾರೆ.
ಓಕೆ.
ಇದು ಫಿಕ್ಸ್ ಫ್ರೇಮ್ ಸ್ಕ್ರೀನು. ಇದು ಮೂರು ವೆರೈಟಿ ಬರುತ್ತೆ, hundred, one twenty, one fifty, one thirty three inches, ನಾಲ್ಕು ವೆರೈಟಿ ಬರುತ್ತೆ. ಇದು ಆ ಸ್ಕ್ರೀನ್ ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ five point one Dolby Atmos ಒಂದು ಮ್ಯೂಸಿಕ್ ಸಿಸ್ಟಮ್ ನಿಮಗೆ setup ಮಾಡಿ ಕೊಡ್ತೀವಿ ಮತ್ತು ಫುಲ್ ವೈರಿಂಗ್ ಜೊತೆಯಲ್ಲಿ ಮಾಡ್ಕೊಡ್ತೀವಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಇದು ಸೌಂಡ್ ಪ್ರೂಫ್ ಅಂತಾರೆ, ಅಕೋಸ್ಟಿಕ್ ಅಂತಾರೆ.
ಓಕೆ. ಈ ಕ್ಲಾ ಈ ಕ್ಲಾತ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕ್ ಎಲ್ಲ ಏನ್ ಬೇಕಾದ್ರೂ ಯೂಸ್ ಮಾಡ್ತಾ, ಕಲರ್ ಏನ್ ಬೇಕಾದ್ರೂ.
ಈ ಫ್ಯಾಬ್ರಿಕ್ ಬಟ್ಟೆ ಡಿಫ್ರೆಂಟ್ ಫ್ಯಾಬ್ರಿಕ್ ಕಲರ್ ಅಂದ್ರೆ ನಿಮ್ಗೆ ಎನಿ ಡಿಸೈನ್ ಯಾವ ತರ ನಿಮ್ಗೆ ಇದೆಲ್ಲ ಸಿಂಪಲ್ ಮಾಡಿದ್ವಿ ಥಿಯೇಟರ್ ಪ್ಲೈನ್.
ಓಕೆ. ಹಾಂ ಹಾಂ
ಇದರಲ್ಲಿ ತುಂಬಾ ಅಂದ್ರೆ ನಿಮ್ಗೆ ಯಾವ ತರ ಡಿಸೈನ್ ತೋರಿಸ್ತೀರಾ ನಿಮ್ಗೆ ಆ ತರ ಡಿಸೈನ್ ಮಾಡ್ತೀವಿ. ಮತ್ತೆ ಇದು ಪ್ರೊಫೈಲ್ ಲೈಟ್ಗಳು ಡಿಸೈನ್ ಏನ್ ಬರುತ್ತೆ ಅದು ಮಾಡ್ಕೊಡ್ತೀವಿ ಇದರಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ.
ಮತ್ತೆ ಇದರಲ್ಲಿ ಇನ್ಕ್ಲೂಡಿಂಗ್ ಹೇಗ್ ಮಾಡ್ತೀವಿ, ಏನೇನ್ ಮೆಟೀರಿಯಲ್ ಕೊಡ್ತೀವಿ.
ಹಾಂ
ಇದು ಸ್ಕ್ವೇರ್ ಫೀಟ್ ಮಿನಿಮಮ್ ನಿಮ್ಗೆ ತ್ರೀ ಫಿಫ್ಟಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಒಳಗಡೆ ಫಸ್ಟ್ ಪ್ಲೈನ್ ವುಡ್ ಮಾಡಿಬಿಟ್ಟು ಬೋರ್ಡ್ ಪಾರ್ಟಿಷನ್ ಮಾಡ್ತೀವಿ. ನೋಡಿ ಸರ್, ಇದು ಪೈನ್ ವುಡ್ ಅಂತಾರೆ. ಇದು ಫುಲ್ ರೂಮ್ಗೆ ಇದು ಬಾಕ್ಸ್ ತರ ಫಿಟ್ ಮಾಡ್ತೀವಿ ಇದನ್ನ. ಇದರ ಮೇಲೆ ನಿಮ್ಗೆ ಇದು ರ್ಯಾಕುಲ್ ತುಂಬಿಸ್ತೀವಿ ಬಾಕ್ಸ್ ಅಲ್ಲಿ. ಬಾಕ್ಸ್ ಅಲ್ಲಿ ತುಂಬಿಸ್ಬಿಟ್ಟು ಇದು ಟ್ವೆಲ್ ಎಮ್ ಎಮ್ದು ಏಟ್ ಬೈ ಫೋರ್ ಸೀಟ್ಗಳು ಬರುತ್ತೆ ಎಲ್ಲ ಕಾಲಮ್ ಫುಲ್ ಥಿಯೇಟರ್ ರೂಮ್ಗೆ. ಆಮೇಲೆ ನಿಮ್ಗೆ ಇದು ಫೋಮ್ ಹಾಕ್ಸ್ತೀವಿ, ಫುಲ್ ರೂಮ್ಗೆ ಫೋಮ್ ಹಾಕ್ತೀವಿ. ಫೋಮ್ ಹಾಕ್ಬಿಟ್ಟು ಆಮೇಲೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕಂತ ಕೇಳ್ತೀರಲ್ಲ, ಆ ಡಿಸೈನ್ ಮಾಡಿಬಿಟ್ಟು ಈ ಥರ ಫ್ಯಾಬ್ರಿಕ್ ಬಟ್ಟೆ ಬರುತ್ತಿದೆ.
ಫ್ಯಾಬ್ರಿಕ್ ಬಟ್ಟೆ ಬರುತ್ತೆ. ಈ ಫ್ಯಾಬ್ರಿಕ್ ಬಟ್ಟೆಯಲ್ಲಿ ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಆ ಫ್ಯಾಬ್ರಿಕ್ ಬಟ್ಟೆ ನಿಮಗೆ ಡಿಸೈನಲ್ಲಿ ಮಾಡ್ಕೊಡ್ತೀವಿ. ಮತ್ತೆ ಪ್ರೊಫೈಲ್ ಲೈಟಿಂಗ್ ಸಿಂಪಲ್ ಮಾಡಿದ್ವಿ. ಇದನ್ನ ಎನಿ ಡಿಸೈನ್ ನೀವು ಯಾವ ಥರ ಕೇಳ್ತೀರಾ ಆ ಥರ ಡಿಸೈನ್ದು ಫ್ಯಾ ನಿಮಗೆ ಲೈಟ್ಗಳು ಮಾಡ್ಕೊಡ್ತೀವಿ. ಪ್ಲಸ್ ನಿಮ್ಗೆ ಆಟೋಮೇಷನ್ ಬೇಕಂದ್ರೆ ಆಟೋಮೇಷನ್ ಸ್ವಿಚಸ್ನು ಅದು ರಿಮೋಟಲ್ಲಿ ಮತ್ತು ವೈಫೈ ಕಾನ್ಸೆಪ್ಟಲ್ಲಿ ಮಾಡ್ಕೊಡ್ತೀವಿ. ಇದು ಫ್ಯಾಬ್ರಿಕ್ ಬಟ್ಟೆ, ಎನಿ ಡಿಸೈನ್ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಫ್ಯಾಬ್ರಿಕ್ ಬಟ್ಟೆ ಹಾಕೋಬೋದು ಸರ್. ಎರಡು ಹೋಮ್ ಥಿಯೇಟ್ರಿಗೆ ಎರಡು ಕಾನ್ಸೆಪ್ಟಲ್ಲಿ ಬರುತ್ತೆ. ಮೋಟ್ರೈಸ್ ಸ್ಕ್ರೀನ್ ಇರುತ್ತೆ, ಅದು ನೀವು ರಿಮೋಟಲ್ಲಿ ಆನ್ ಮಾಡಿದ್ರೆ ಆಫ್ ಮಾಡಿದ್ರೆ ಸ್ಕ್ರೀನ್ ಆಗುತ್ತೆ, ಮೇಲೆ ಹೋಗುತ್ತೆ ಬರುತ್ತೆ, ಅದು ಮೋಟ್ರೈಸ್ ಅಂತಾರೆ.
ಓಕೆ.
ಇದು ಬಂದು ಫಿಕ್ಸೆಡ್ ಫ್ರೇಮು.
ಸೊ ಅಂದ್ರೆ ಮನೆಯಲ್ಲಿ ಏನಾದ್ರು ಮಕ್ಕಳು ಮುಟ್ತವೆ, ಆಡ್ ಮಾಡ್ತಾರೆ.
ಮಕ್ಕಳು ಮುಟ್ತಾ ಇದ್ದಾರೆ, ನೀವು ಮೋಟ್ರೈಸ್ ಸ್ಕ್ರೀನ್ ಹಾಕಿದ್ರೆ ಸೇಮ್ ಕಾನ್ಸೆಪ್ಟ್ ಇರುತ್ತೆ. ರಿಮೋಟಿಂದ ಆಫ್ ಮಾಡಿದ್ರೆ ಆನ್ ಮಾಡಿದ್ರೆ ಮೇಲೆ ಹೋಗುತ್ತೆ, ಕೆಳಗಡೆ ಬರುತ್ತೆ. ಇದು ಫಿಕ್ಸೆಡ್ ಇರುತ್ತೆ. ಇದು ಟೋಟಲ್ ಥಿಯೇಟ್ರಲ್ಲಿ ಕಾನ್ಸೆಪ್ಟ್ ಹೆಂಗ್ ಮಾಡಿರುತ್ತೆ ಅದರ ಡಿಸೈನಲ್ಲಿ.
ಮಿನಿಮಮ್ ಒಬ್ಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಗ್ಬೋದು ಅಥವಾ ನಾರ್ಮಲ್ ಎಲ್ರಿಗೂ ಒಂದು ಒಳ್ಳೆ ಸೌಂಡ್ ಸಿಸ್ಟಮು, ಒಂದು ಒಳ್ಳೆ ವಿಜುವಲ್ ನೋಡುವಂತ ದೊಡ್ಡ ಪರದೆ, ಥಿಯೇಟರ್ ನೋಡೋ ಒಂದು ಫೀಲ್ ಬೇಕು ಅಂತ ಅಂದ್ಕೋತಾರೆ.
ಓಕೆ,
ಸೊ ಮಿನಿಮಮ್ ಬಜೆಟ್ ಕಡಿಮೆ ಎಷ್ಟು ಬಜೆಟ್ ಅಲ್ಲಿ ನೀವು ಮಾಡ್ಕೊಡ್ತೀರಿ?
ಕಡಿಮೆ ಬಜೆಟ್ ಮಿನಿಮಮ್ ಒಂದೂವರೆ ಲಕ್ಷ ಆಗುತ್ತೆ ಸರ್. ಒಂದೂವರೆ ಲಕ್ಷದಿಂದ ಸ್ಟಾರ್ಟ್ ಮಾಡ್ಕೊಡ್ತೀವಿ ಸರ್.
ಒಂದೂವರೆ ಲಕ್ಷ. ಹಾ, ಸೊ ಒಂದೂವರೆ ಲಕ್ಷದಲ್ಲಿ ಏನೇನು
ಒಂದೂವರೆ ಲಕ್ಷದಲ್ಲಿ ಒಂದು ಸ್ಕ್ರೀನ್ ಕೊಡ್ತೀವಿ. ಆ ಸ್ಕ್ರೀನ್ ಬಂದು ಹಂಡ್ರೆಡ್ ಇಂಚಸ್ ಇರುತ್ತೆ, ಮತ್ತೆ ನೂರ ಇಪ್ಪತ್ತು ಇರುತ್ತೆ, ನೂರ ಮೂವತ್ತ್ ಮೂರು ಇರುತ್ತೆ, ಒನ್ ತರ್ಟಿ ತ್ರೀ ಮೂರು ಬೇಸಲ್ಲಿ ಬರುತ್ತೆ.
ಇಷ್ಟು ದೊಡ್ಡದೇನೆ? ಓಕೆ. ಹಾ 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 ಓಕೆ.
ಅದು ರೂಮ್ ಬಂದು ನಿಮ್ಗೆ ಟ್ವೆಲ್ ಬೈ ಸಿಕ್ಸ್ಟೀನ್ ಇರಬೇಕು.
ಟ್ವೆಲ್ ಬೈ ಸಿಕ್ಸ್ಟೀನ್ ಇರಬೇಕು.
ಟ್ವೆಲ್ ಬೈ ಸಿಕ್ಸ್ಟೀನ್ ಇದ್ರೆ ನೂರ ಮೂವತ್ತ್ ಮೂರು ಇಂಚಸ್ ಬರುತ್ತೆ.
ಹಾಂ ಹಾಂ ಹಾಂ
ಟ್ವೆಲ್ ಬೈ ಫೋರ್ಟೀನ್ ಇದ್ರೆ ನೂರ ಇಪ್ಪತ್ತು ಇಂಚ್ ಬರುತ್ತೆ.
ಓಕೆ.
ಮತ್ತೆ ಹಂಡ್ರೆಡ್ ಇಂಚಸ್ಗೆ ಟೆನ್ ಬೈ ನಿಮ್ಗೆ ಫೋರ್ಟೀನ್ ಇರಬೇಕು. ಟೆನ್ ಬೈ ಫೋರ್ಟೀನ್ ಇದ್ರೆ ten inches hundred inches screen ಬರುತ್ತೆ ನಿಮ್ಗೆ.
ಹಾಂ ಹಾಂ ಹಾಂ
ಮೂರು ಕಾನ್ಸೆಪ್ಟ್ ಬರುತ್ತೆ.
ಓಕೆ.
ಅದು ಒಂದೂವರೆ ಲಕ್ಷದಲ್ಲಿ ನಿಮಗೆ five point one Dolby Atmos speaker system ಕೊಡ್ತೀವಿ.
ಹಾಂ, five speakers.
Five speaker ಬರುತ್ತೆ, ಒಂದು ಸ್ಕ್ರೀನು, ಒಂದು ಪ್ರೊಜೆಕ್ಟರ್ ಕೊಡ್ತೀವಿ, ಪ್ರೊಜೆಕ್ಟರ್ ಬರುತ್ತೆ.
ಸೊ ಒಂದು ಸ್ಕ್ರೀನು ಮತ್ತೆ ಒಂದು ಪ್ರೊಜೆಕ್ಟರ್ ಕೊಡ್ತೀರಾ? ಹಾಂ ಹಾಂ
ಸೊ ಅದರಲ್ಲಿ ಸ್ಪೀಕರ್ ಅಲ್ಲಿ ನಿಮ್ಗೆ ಈ ತರ ಸೆಂಟರ್ ಸ್ಪೀಕರ್ ಬರುತ್ತೆ, ಒಂದು ಚಿಕ್ಕ ರಿಸೀವರ್ ಬರುತ್ತೆ ಈ ತರ.
ಓಕೆ. ರಿಸೀವರು. ಹಾಂ
ಆಮೇಲೆ ನಿಮ್ಗೆ ಸಬ್ ಬೂಫರ್ ಬರುತ್ತೆ. ಇದು ಇದು ಬೂಫರ್ ಇದೆ, ಈ ಸಬ್ ಬೂಫರ್ ಸಬ್ ಬೂಫರ್ ಕೊಡುತ್ತೆ.
ಹಾಂ, ಊಫರ್ ಇದು, ಸಬ್ ಊಫರ್. ಓಕೆ. ಹಾಂ,
ಎರಡು ಸ್ಯಾಟಲೈಟ್ ಸ್ಪೀಕರ್ ಬರುತ್ತೆ. ಈ ಸ್ಯಾಟಲೈಟ್ ಸ್ಪೀಕರ್ ಬರುತ್ತೆ, ಎರಡು ಸ್ಪೀಕರ್ ಬ್ಯಾಕ್ ಸೈಡ್ ಎರಡು ಬರುತ್ತೆ.
ಸ್ಪೀಕರ್ ಸರೌಂಡಿಂಗ್ ಸೌಂಡು effect ಮಾಡುತ್ತೆ.
ಹಾ, ಸರೌಂಡಿಂಗ್ ಸೌಂಡ್ಗೆ ಬರುತ್ತೆ ನಿಮ್ಗೆ.
ಓಕೆ. ಸೊ ಬ್ಯಾಕ್ ಸೈಡ್ ಎರಡೇ ಸ್ಪೀಕರ್ ಬರೋದಾ?
ಬ್ಯಾಕ್ ಸೈಡ್ ಎರಡು ಬರುತ್ತೆ, ಫ್ರಂಟ್ ಅಲ್ಲಿ ಮೂರು ಇರುತ್ತೆ, ಮೂರು ಇರುತ್ತೆ.
ಮೂರು ಇರುತ್ತೆ. ಸೊ ಇನ್ಕ್ಲೂಡಿಂಗ್ ಸೆಂಟರ್ ಒಂದು.
ಸೆಂಟರ್ ಒಂದು ಇರುತ್ತೆ, ಸೆಂಟರ್ ಒಂದು ಇರುತ್ತೆ, ಬ್ಯಾಕ್ ಸೈಡ್ ಒಂದು, ರೈಟ್ ಸೈಡ್.
ಓಕೆ. ಸೊ ಈಗ ಅಷ್ಟು ಬಜೆಟ್ ಅಲ್ಲಿ ಈ ಥಿಯೇಟರ್ ಫೀಲ್ ಬರುತ್ತಾ?
ಹಾ,
ಅಂದ್ರೆ ಸರೌಂಡಿಂಗ್ ಸೌಂಡ್ ಬರೋಂಥದ್ದು, ಅಲ್ಲೆಲ್ಲೋ ಕುಗ್ದಾಗ ಡೋರ್ ಸೌಂಡ್ ಬರೋ ಅದೆಲ್ಲ ಎಫೆಕ್ಟ್ ಬರುತ್ತಾ?
ಅದನ್ನು ಸೇಮ್ ಬರುತ್ತೆ. ಅದರ ರೂಮ್ ಕ್ಲೋಸ್ ಮಾಡ್ಕೋಬೇಕು.
ಓಕೆ.
ಆದ್ರೆ ಸೌಂಡ್ ಅಂದ್ರೆ ಟಿವಿಕ್ಕಿಂತ ಡಬಲ್ ಸೌಂಡ್ ಬರುತ್ತೆ.
ಹಾಂ ಹಾಂ ಹಾಂ
ನೀವು ಇದಕ್ಕಿಂತ ಹೈ ರೇಂಜ್ಗೆ ಹೋಗ್ಬೇಕಂದ್ರೆ ಥಿಯೇಟರ್ ಕಾಲಮ್ ಬಾಕ್ಸ್ ಈ ತರ ಬರುತ್ತೆ.
ಹ್ಞೂ
ಈ ತರ ಸಿಸ್ಟಮ್ಗಳು ಹಾಕೋಬಿಟ್ರೆ ನಿಮ್ಗೆ ಒಂದ್ ಮೂರುವರೆ ಲಕ್ಷ ಇಂದ ಹಾಕೊಂಡ್ಬಿಟ್ರೆ ಫುಲ್ ಥಿಯೇಟರ್ ಏನು ಡಬಲ್ ಸೌಂಡ್ ಬರುತ್ತೆ ಆ ತರ ಫುಲ್ ನಿಮ್ಗೆ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸರೌಂಡ್ ಸೌಂಡ್, ಫೈಟಿಂಗ್ ಸೌಂಡ್ ಏನಿದೆ ಎಲ್ಲ ಬರುತ್ತೆ.
ಓಕೆ ಓಕೆ.
ಅದಕ್ಕೆ ನಿಮ್ಗೆ ಇವಾಗ ಸಿಸ್ಟಮ್ ಇದು ನಾವು ತೋರಿಸ್ತಾ ಇರೋದು, ಈ ಸಿಸ್ಟಮ್ ದೊಡ್ಡದು ಹಾಕೋಬೇಕು.
ಹ್ಞೂ ಹ್ಞೂ
ದೊಡ್ಡದಾಗ three three point five lakhs ಆಗುತ್ತೆ ಅದು ಸ್ಟಾರ್ಟಿಂಗ್.
ಓಕೆ. ಸೊ ಇವಾಗ ಇದೆಲ್ಲ ಸೌಂಡ್ ಪ್ರೂಫ್ ಮಾಡಿದಿರಲ್ಲ, ಈ ಸೌಂಡ್ ಪ್ರೂಫ್ ಇದೆಯಲ್ಲ, ಸೊ ಇದನ್ನೆಲ್ಲ ಮಾಡಿಸ್ಬೇಕು, setup ಮಾಡಬೇಕು.
ಹೌದು
ಸೊ ಯಾಕಂದ್ರೆ ನಾನು ಬಂದ ತಕ್ಷಣ ನನಗೆ ಹೆಂಗ ಅನಿಸ್ತು ಅಂದ್ರೆ, ಒಂದು ಥಿಯೇಟರ್ಗೆ ಹೋಗಿ ಕೂತ್ಕೊಂಡಾಗ, ಒಂದು ಮಾಲ್ ಅಲ್ಲಿ ಇರುತ್ತಲ್ಲ theatre, luxury premium theatre, so ಅಲ್ಲಿ ಕೂತಿದ್ ಫೀಲೇ ಆಗ್ತಿದೆ ನನಗೆ ಆಕ್ಚುಲಿ.
ಹೌದು ಹೌದು ಹೌದು
ಬಟ್ ಜಾಗ ಚಿಕ್ಕದಾಗಿ ಕಾಣ್ತಾ ಇದೆ, ಬಟ್ ಥಿಯೇಟರ್ ಹೋದ ಎಫೆಕ್ಟ್ ನನಗೆ ಸಿಗ್ತಾ ಇದೆ.
ಹೌದು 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 ಹೌದು.
ಈ ಮ್ಯಾಟ್ ಆಗ್ಬೋದು ಇದೆಲ್ಲ. ಸೊ ಇಷ್ಟೆಲ್ಲ ಬಜೆಟ್ ಮಾಡ್ಬೇಕಂದ್ರೆ ಎಷ್ಟಾಗುತ್ತೆ, ಏನೇನ್ ಹಾಕ್ಬೇಕಾಗತ್ತೆ, ಏನೇನ್ ಮಾಡ್ತೀರಿ ಈ ಸೌಂಡ್ proof?
ಇದು ಇದು sound Proof acoustic sir.
ಹಾ ಹಾ
ಇದು ಸೌಂಡ್ ಪ್ರೂಫ್ ಅಕೋಸ್ಟಿಕ್.
ಹಾ
ಇದು ನಿಮ್ಗೆ ಸರೌಂಡ್ ಸೌಂಡು, ಫೈಟಿಂಗ್ ಸೌಂಡ್ ಏನಿದೆ, ಮತ್ತೆ ಸೌಂಡ್ ಪ್ರೂಫ್ ಅಂದ್ರೆ ನಿಮ್ಗೆ ಒಂಚೂರು ಥಿಯೇಟರ್ ಇಂದ ಹೆಂಗೆ ಒಳಗಡೆ ಕೂತ್ಕೊಂಡು ಎಂಟರ್ಟೈನ್ ಮಾಡ್ತೀರಾ ಆ ತರ ಇದು ಫೀಲಿಂಗ್ ಬರುತ್ತೆ.
ಹಾ ಹ್ಮ್
ಒಂಚೂರು ಸೌಂಡ್ ಡ್ರಾಪ್ ಆಗಲ್ಲ.
ಹ್ಮ್ ಹ್ಮ್
ಏನ್ ಮ್ಯೂಸಿಕ್ ಇರುತ್ತೆ, ಏನ್ ಶಾರ್ಟ್ ಇರುತ್ತೆ, ಎಲ್ಲ ನಿಮ್ಗೆ ಥಿಯೇಟರ್ ಅಲ್ಲಿ ಕೂತ್ಕೊಂಡು ಹೆಂಗೆ ಎಂಜಾಯ್ ಮಾಡಿ ನಿಮ್ ಸೋಫಾ ಹಾಕೋಬೇಕು, ನೀವು ಕೂತ್ಕೊಂಡು ಎಂಜಾಯ್ ಮಾಡ್ಬೋದು.
ಹ್ಮ್ ಹ್ಮ್ ಸೊ ಇದನ್ನೆಲ್ಲ ನೀವೇ ಮಾಡ್ಕೊಡ್ತೀರಾ?
ಆ, ಇದೆಲ್ಲ ಮಾಡ್ಕೊಡ್ತೀವಿ. ಇಲ್ಲಿ ಫುಲ್ ಥಿಯೇಟರ್ ತರ ಏನು ಮ್ಯೂಸಿಕ್ ಸೌಂಡ್ ಎಲ್ಲ ಏನಿದೆ, ಮತ್ತೆ ಫೈಟಿಂಗ್ ವೈಟಿಂಗ್ ಸೌಂಡ್, ಮತ್ತೆ ಸರೌಂಡಿಂಗ್ ಏನ್ ಸೌಂಡ್ ಬರುತ್ತೆ ಅದೆಲ್ಲ ಮಾಡ್ಕೋಬೇಕಂದ್ರೆ ಅಕೋಸ್ಟಿಕ್ ಮಾಡ್ಕೊಂಡು ಈ ತರ ಫ್ಯಾಬ್ರಿಕ್ ಡಿಸೈನ್ ಮಾಡ್ಕೋಬೇಕಂದ್ರೆ ನಿಮ್ಗೆ ಇದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತೀವಿ charges.
ಹ್ಮ್ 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 Square feet.
Square feet three ಫಿಫ್ಟಿಯಿಂದ above ನಿಮ್ಗೆ ತೌಸಂಡ್ ವರ್ಗೆ ಹೋಗುತ್ತೆ.
okay. ಹ್ಮ್
ಇದ್ರ ಮೇಲೆ ನಿಮ್ ಡಿಪೆಂಡ್ ಕಾಸ್ಟ್ ಏನ್ ಮಿನಿಮಮ್ ಅಂದ್ರೆ ತ್ರೀ ಫಿಫ್ಟಿ.
ಹ್ಮ್ ಹ್ಮ್
ತ್ರೀ ಫಿಫ್ಟಿ ಕೊಟ್ರೆ ಈ ತರ ಡಿಸೈನ್ ಕಾನ್ಸೆಪ್ಟ್ ಬರುತ್ತೆ. ಮತ್ತೆ ಪ್ರೊಫೈಲ್ ಲೈಟ್ ಎಕ್ಸ್ಟ್ರಾ ಇರುತ್ತೆ, ಅದೇನು ಸ್ವಲ್ಪ ನಾವು ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಎಕ್ಸ್ಟ್ರಾ ಯಾರು ಜಾಸ್ತಿ ಬೇಕಂದ್ರೆ ಪ್ರೊಫೈಲ್ ಲೈಟ್ ಡಿಸೈನು ಮಾಡ್ಕೊಡ್ತೀವಿ.
ಓಕೆ ಮಾಡ್ಕೊಡ್ತೀರಾ.
ಹೌದು.
ಮತ್ತೆ ಅದು ಬಿಟ್ರೆ ಇನ್ ಮೇಲ್ಗಡೆ ಲೈಟ್ಸು.
ಮೇಲ್ಗಡೆನು ಫಾಲ್ ಸೀಲಿಂಗ್ ತರನೇ ಇದೇ ತರನೇ ನಿಮ್ಗೆ ಸೌಂಡ್ ಪ್ರೂಫ್ ಬರುತ್ತೆ.
ಓಕೆ.
ಅದು ಬೇಕಂದ್ರೆ ನಾವು ಇದು ಮಾಡಿಲ್ಲ, ಅದು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಪೆನ್ಸಿವ್ ಆಗುತ್ತೆ.
ಹಾ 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 ಓಕೆ.
ಅದು ಕಸ್ಟಮರ್ ಯಾವ ತರ ಬಜೆಟ್ ಡಿಸೈನಿಂಗ್ ಮಾಡ್ಬೇಕಂದ್ರೆ.
ಅಲ್ಲ, ಇವಾಗ ನಾವು ಮೇಲ್ಗಡೆ ಈ ತರ ನಾರ್ಮಲ್ ಸೀಲಿಂಗ್ ಇರುತ್ತೆ.
ಹೌದು,
ಸೊ ಇದು ಏನ್ ಎಫೆ ಎಕೋ ಬರೋದಿಲ್ವಾ? ಓಕೆನಾ? ಎಷ್ಟು?
ಇಲ್ಲ ಇಲ್ಲ, ಇದು ಇದ್ರ ಒಳಗಡೆ ನಾವು ರ್ಯಾಕುಲ್ ಹಾಕಿರ್ತೀವಿ, ಸೌಂಡ್ ಪ್ರೂಫ್ ಉಲ್ಲನ್ ಹಾಕಿರ್ತೀವಿ.
ಹಾ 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 ಹಾ
ಅದರಿಂದ ಏನು ಪ್ರಾಬ್ಲಮ್ ಬರಲ್ಲ, ಇಕೋ ಸೌಂಡ್ ಏನು ಬರಲ್ಲ. ಥಿಯೇಟರ್ ಅಲ್ಲಿ ಹೆಂಗ್ ಕೂತ್ಕೊಂಡು ಎಂಟರ್ಟೈನ್ ಮಾಡ್ತಾರೆ ಅದೇ ತರ ಇರುತ್ತೆ.
ಹ್ಮ್
ಮತ್ತೆ ಇದಕ್ಕೂ ಮಾಡಕ್ಕೆ ಫೋರ್ ವೇ ರೇರ್ಸ್ ಇದೆ, ಒಳಗಡೆ ಇನ್ಸೈಡ್ ಅಲ್ಲಿ ಮೆಟೀರಿಯಲ್ ಇರುತ್ತೆ.
ಹ್ಮ್ ಹ್ಮ್
ಫಸ್ಟ್ ಬೀಮ್ಗೆ ಕಟ್ತಾರೆ, ಆಮೇಲೆ ಇದ್ರ ಮೇಲೆ ನಿಮ್ಗೆ ಟ್ವೆಲ್ ಎಮ್ ಎಮ್ದು ಒಂದು ಬೋರ್ಡ್ ಹಾಕ್ತಾರೆ, ಪ್ಲೈವುಡ್ ಶೀಟು, ಅದ್ರ ಮೇಲೆ ಫೋಮ್ ಹಾಕ್ತಾರೆ.
ಹ್ಮ್ ಹ್ಮ್
ಅದ್ರ ಮೇಲೆ ನಿಮ್ಗೆ ಯಾವ ತರ ಬಟ್ಟೆ ಚಾಯ್ಸ್ ಮಾಡ್ತೀರಾ ಆ ತರ ಬಟ್ಟೆ ಇದರಲ್ಲಿ ಫ್ಯಾಬ್ರಿಕ್ ಬಟ್ಟೆ ಹಾಕ್ತೀವಿ.
ಓಕೆ. ಆಲ್ಮೋಸ್ಟ್ ಈಗ ನನಗೆ ಈ ತರನೇ ಒಂದು ಈಗ ಏನು ಈ ತರ ಒಂದು ಸ್ವರ್ಗ ಇದೆ.
ಆ ಈ ತರ ಸೇಮ್ setup ಬೇಕಂದ್ರೆ ಇದು ಸ್ವಲ್ಪ ದೊಡ್ಡದು ಇದೆ, ನಮ್ದು ಟ್ವೆಲ್ ಬೈ ಟ್ವೆಂಟಿ ಇದೆ.
ಓಕೆ.
ಈ setup ಬೇಕಂದ್ರೆ ನಾಲ್ಕೂವರೆ ಲಕ್ಷ ರೂಪಾಯಿ ಆಗುತ್ತೆ.
ಈ ಅಕೋಸ್ಟಿಕ್ಗೆ.
ಈ ಅಕೋಸ್ಟಿಕ್ ಮಾಡ್ಬೇಕಂದ್ರೆ ಈ ತರ ಸೇಮ್ ಏನಿದೆ four point five lakhs rupees ಆಗುತ್ತೆ.
ಹಾ ಹಾ ಓಕೆ.
ಇದಕ್ಕೆ ಸ್ವಲ್ಪ ಚಿಕ್ಕದಿದ್ರೆ ಟ್ವೆಲ್ ಬೈ ನಿಮ್ಗೆ ಸಿಕ್ಸ್ಟೀನ್ ಇದ್ರೆ ನಿಮ್ಗೆ three lakhs three lakhs twenty five thousand ಆಗುತ್ತೆ,
ಹ್ಮ್ ಓಕೆ. ಅಂದ್ರೆ ಆಲ್ಮೋಸ್ಟ್ ಒಂದು three lakh acoustic plus one point five ಇದು ಒಂದು ಆರು ಏಳು ಲಕ್ಷದಲ್ಲಿ ಆಗುತ್ತೆ.
ಒನ್ ಪಾಯಿಂಟ್ ಫೈವ್ ಆಗುತ್ತೆ. ಮತ್ ಹಾ
ಎಷ್ಟು ಎಷ್ಟು ಆಗುತ್ತೆ ಈ ತರ ಎಲ್ಲ ಫುಲ್ setup ಇವನ್ ಹೋಮ್ ಥಿಯೇಟರ್?
ಕಮ್ಮಿ ಸೌಂಡ್ setup ಬೇಕಂದ್ರೆ ನಿಮ್ಗೆ ಐದ್ ಲಕ್ಷ ಆಗುತ್ತೆ.
ಹ್ಮ್ ಓಕೆ.
ಫುಲ್ ಥಿಯೇಟರ್ ತರ ಇನ್ನೊಂದು ಸೌಂಡ್ ಬೇಕು, ಬ್ಯಾಕ್ ಸೈಡ್ ಸರೌಂಡಿಂಗ್ ಎಲ್ಲ ಬೇಕಂದ್ರೆ ಆ ಸಿಸ್ಟಮ್ ಬಂದು ಮೂರುವರೆ ಲಕ್ಷ ಎಕ್ಸ್ಟ್ರಾ ಆಗುತ್ತೆ.
ಹ್ಮ್ ಓಕೆ.
ಅದು ಬಂದು ಸೆವೆನ್ ಪಾಯಿಂಟ್ ಒನ್ ಸ್ಪೀಕರ್ ಬರುತ್ತೆ, ಫ್ರಂಟ್ ಅಲ್ಲಿ ಎರಡು ಕೊಡುತ್ತೆ, ಟವರ್ ಒಂದು ಬರುತ್ತೆ, ಆಂಪ್ಲಿಫೈರ್ ಒಂದು ಕೊಡ್ತೀವಿ. ಆಮೇಲೆ ಬ್ಯಾಕ್ ಸೈಡ್ ಎರಡು ಎರಡು ಸ್ಪೀಕರ್ ಬರುತ್ತೆ, ಮತ್ತೆ ಅಟ್ಮೋಸ್ ಎರಡು ಸ್ಪೀಕರ್ ಬರುತ್ತೆ. ಇಲ್ಲಿ ಅದೆಲ್ಲ ಮಾಡಿಲ್ಲ, ಅದು ಬೇಕಂದ್ರೆ ಎಕ್ಸ್ಟ್ರಾ ಆಡ್ ಆಗುತ್ತೆ.
ಹ್ಮ್ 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 ಅಂದ್ರೆ ಒಂದು ಮಿನಿ ಥಿಯೇಟರ್ ಮನೇಲಿ ಸೃಷ್ಟಿ ಮಾಡ್ಕೊಡ್ತೀರಾ.
ಹೌದೌದು, ಮಾಡ್ಕೊ ಬಜೆಟ್ ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಮಾಡಿ ಕೊಡ್ತೀವಿ.
ಸ್ನೇಹಿತರೆ ನೋಡಿದ್ರಲ್ಲ, ಈಗ ನಮ್ ಜೊತೆ ಸದಾಶಿವ್ ಸರ್ ಎಲ್ಲ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ರು. ನಿಮ್ಗೆ ಮನೆಯಲ್ಲೇ ಏನಾದ್ರು ಒಂದು ತುಂಬಾ ಲಕ್ಸರಿ ಆಗಿದೆ, ಲಕ್ಸರಿ ಥಿಯೇಟರ್ ಅಂದ್ರೆ ನೀವೇನು ಮಾಲ್ಗಳಿಗೆ ಹೋಗಿ ಥಿಯೇಟರ್ ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಆ ಸೀಟ್ಗಳಾಗ್ಬೋದು, ಮತ್ತೆ ಅಕೋಸ್ಟಿಕ್ ಸೌಂಡ್ ಪ್ರೂಫ್ ಆಗ್ಬೋದು, ಮತ್ತೆ ಈ ಎ ಸಿ ಚಿಲ್ಲಾಗಿರುವಂತ ಎ ಸಿ, ಇದನ್ನೆಲ್ಲ ನೀವು ಮನೆಯಲ್ಲೇ setup ಮಾಡ್ಕೊಂಡು ಆರಾಮಾಗೆ ಆ, ಒಂದು ಥಿಯೇಟರ್ನ ಸೃಷ್ಟಿ ಮಾಡ್ಕೋಬಹುದು. ಸಿನಿಮಾಗಳು ನೋಡೋದಾಗ್ಲಿ, ಅಥವಾ ನಿಮ್ಗೆ ಆರ್ ಆರ್ ಸಿನಿಮಾಗಳು ನೋಡ್ಬೋದು, ಹಾಲಿವುಡ್ ಸಿನಿಮಾಗಳು ನೋಡ್ಬೋದು, ಕನ್ನಡ ಸಿನಿಮಾಗಳು ನೋಡ್ಬೋದು, ಮತ್ತೆ ಮ್ಯಾಚ್ ನೋಡ್ಬೋದು, ಕ್ರಿಕೆಟ್ ಮ್ಯಾಚ್ ನೋಡ್ಬೋದು, ಎಲ್ಲ ತರ ಆ, ಮನೆಯಲ್ಲೇ ಕುತ್ಕೊಂಡು ನೋಡುವಂತ ಒಂದು ಸ್ವರ್ಗನ ಸೃಷ್ಟಿ ಮಾಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ತರ ಒಂದು ಸ್ವರ್ಗ ಅಂದ್ರೆ ಈ ತರ ಒಂದು home theater ನಿಮ್ಮ ಮನೇಲೂ ಬೇಕು ಅಂದ್ರೆ ನೀವು ಮಾಡ್ಬೇಕಾದ್ರಿಷ್ಟೇ. ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಗೆ ಕಡಿಮೆ ಬಜೆಟ್, ಅದ್ರ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಪ್ಪ, ನನಗೆ ತುಂಬಾ ಹೈ ಬಜೆಟ್ ಇಲ್ಲ, ನನಗೆ ಸಿಂಪಲ್ ಆಗಿ ಒಂದು ಥಿಯೇಟರ್ ತರ setup ಬೇಕು, ಸೊ ನಿಮಗೆ ಸಿಗುತ್ತೆ, ಒಂದೂವರೆ ಲಕ್ಷದಿಂದ ಸಿಗುತ್ತಂತೆ. ಸೊ ಅದಾದ್ಮೇಲೆ ನಿಮ್ಗೆ ಇಲ್ಲ, ನನಗೆ ಇನ್ನೂ ಲಕ್ಸರಿ ಆಗಬೇಕು ಸೀಟು ಮತ್ತೆ ಈ ತರದ ಈ ತರ ಸೀಟ್ ಎಲ್ಲ ನೀವು ಮಾಡ್ಕೊಡ್ತೀರಾ?
ಹೌದು, ನಾವೇ ಮಾಡ್ಕೊಡ್ತೀವಿ.
ಓಕೆ, ಈ ತರ ಇನ್ನೂ ಲಕ್ಸರಿಯಸ್ಟ್ ಆಗಿ ಬೇಕು ಅಂತ ಅಂದ್ರೆ ನಿಮ್ಗೆ ಅದಕ್ಕೂ ಇರುತ್ತೆ, ನಿಮ್ಮ ಬಜೆಟ್ ಮೇಲೆ ನಿಮ್ಗೆ ಥಿಯೇಟರ್ ಸೃಷ್ಟಿ ಆಗುತ್ತೆ. ಸೊ ಈ ತರ ಒಂದು ಥಿಯೇಟರ್ ಬೇಕು ಅಂತಂದ್ರೆ ನೀವು ನ- ಇಲ್ಲಿ ಕೆಳಗಡೆ ನಂಬರ್ಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಹೆಚ್ಚಿನ ಮಾಹಿತಿನ ಎನ್ಕ್ವೈರಿ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನೀವು ಅದನ್ನ ಆ, ಮನೆಯಲ್ಲೇ ಥಿಯೇಟರ್ನ ಸೃಷ್ಟಿ ಮಾಡ್ಕೋಬಹುದು. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇದನ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರಿಗೆಲ್ಲ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಬೇಕು, ಥಿಯೇಟರ್ ನಲ್ಲಿ ಆಗುವಂತಹ ಸೌಂಡ್ ಎಫೆಕ್ಟ್ ನ ನಾವು ಮನೆಯಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಯಾರಿಗೆಲ್ಲ ಇಷ್ಟ ಇರುತ್ತೋ ಅಂತವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.